ನೋಡಿ ಮೇಡಮ್, ರವಿಚಂದ್ರನ್ ಹೇಳಿದ್ದಾರೆ, ತಪ್ಪು ಮಾಡೋದು ಸಹಜ ಕಣ, ತಿದ್ದಿ ನಡೆಯೋದು ಮನಜ ಕಣ. ತಪ್ಪಾಗಿದ್ರೆ ಇನ್ನು ಮುಂದೆ ತಿದ್ಕೊಂಡು ನಡೀತಾರೆ. ಸಪೋರ್ಟ್ ಮಾಡೋಣ ಅವ್ರಿಗೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಅಭಿಮಾನಿಗಳು ಯಾರು ಬೇಜಾರು ಮಾಡ್ಕೊಬೇಡಿ. ನೋಡಿ, ನೂರಾರು ಒಳ್ಳೆ ಕೆಲಸ ಮಾಡೋಕೆ ಒಂದೊಂದು ತಪ್ಪಾಯ್ತದೆ, ಮಿಸ್ಟೇಕ್ ಆಗಿದೆ. ಅವರು ವಾರ್ನಿಂಗ್ ಮಾಡ್ಬೇಕಂದ್ರೆ ಕರ್ಸಿರ್ಬೋದು, ಇಲ್ಲ ಬೇರೆ ವಾರ್ನಿಂಗ್ ಮಾಡೋಕೆ ಕೇಳಿರ್ಬೋದು, ಬೇರೆಯವರು ಮಿಸ್ಟೇಕ್ ಮಾಡಿದಾರೆ ಆಗಿರ್ಬೋದು. ಬಟ್ ಇದೊಂದು ಸತಿ ಏನೋ ಮಿಸ್ಟೇಕ್ ಆಗಿದೆ, ಅಭಿಮಾನಿಗಳು ಕೈ ಬಿಡಬೇಡಿ, ಸಪೋರ್ಟ್ ಮಾಡಿ. ನಾವಿದ್ದೀವಿ ದರ್ಶನ್ ಜೊತೆ. ದಯವಿಟ್ಟು ಅವರು ಗೆದ್ಕೊ ಬರಲಿ ಅಂತ ಕೇಳ್ಕೊತೀವಿ.
ಕೇಸ್ ಗೆದ್ಕೊಂಬರಲಿ ಅವರು, ನಂಬಿಕೆ ನಮ್ಮಲ್ಲಿದೆ
ಗೆದ್ಕೊ ಬರ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಅಭಿಮಾನಿಗಳು ಕಾಯ್ತಾ ಇದ್ದೀವಿ.
ಮೇಡಮ್. ಅವರೇ ಮಾಡಿದ್ದಾರೆ ಅಂತ ಏನಿದಿರವಲ್ಲ ಮೇಡಮ್, ಇನ್ನೂ ಸಾಕ್ಷಿ ಆಧಾರಗಳೇನು, ಆರೋಪಿಗಳು ಮಾತ್ರ ಹೇಳ್ತಾ ಇದ್ದಾರೆ, 9 ಜನ ಆರೋಪಿಗಳು.
ಅವ್ರ ಜೊತೇಲಿರೋರೆಲ್ಲ ಅವ್ರ ಮೇಲೆ ಹೇಳ್ತಿದ್ದಾರಲ್ಲ.
ಅವ್ರು ಹೇಳಿದ್ರು ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಅವ್ರು ಹೇಳ್ತಾ ಇರೋದೇನು, ನಾವು ಮಾಡಿರೋದು, ಅವ್ರು ಹೇಳಿದ್ರು, ವಾರ್ನ್ ಮಾಡಿ ಬಿಟ್ಟಿದ್ರು, ಕೊಲೆ ಮಾಡಿದ್ದು ನಾವು ಅಂತ ಬೇರೆಯವ್ರು ಹೇಳಿದಾರಲ್ಲ ಮೇಡಮ್. ಹಾಂ ಮೇಡಮ್, ಹಾಕಿದ್ದಾರೆ ಮೇಡಮ್. ಕಾನೂನು ಪ್ರಕಾರ ಏನು ಮಾಡಿದ್ರೆ ಅದು ತೊಗೊತೀವಿ ನಾವು ಅಂತ ಹೇಳ್ತಿದ್ವಿ.
ಅವ್ರು ಸದ್ಯಕ್ಕೆ ಅರೆಸ್ಟ್ ಮಾಡಿಲ್ಲ, ಜಸ್ಟ್ ಇನ್ವೆಸ್ಟಿಗೇಷನ್ ಕರೆದಿದ್ದಾರೆ. ಅವ್ರು ಜೈಲಿಗೆ ಹೋಗ್ತಾರೋ ಇಲ್ವೋ?
ಆಗಲ್ಲ ಮೇಡಮ್,
ಏನಾಗಲ್ಲ?
ಹೋಗಲ್ಲ ಮೇಡಮ್.
ನಿಮ್ಗೆ ಅವ್ರದ್ದು ಯಾವ ಮೂವಿ ಇಷ್ಟ?
ಎಲ್ಲ ಮೂವಿನೂ ಇಷ್ಟ ಮೇಡಮ್, ಅದು ಇದು ಅಂತೇನಿಲ್ಲ.
ಆದ್ರೆ ಕರೆಕ್ಟಾಗಿ ಮೂರು ಹೆಸರು ಹೇಳ ನೋಡೋಣ.
ಸಾರಥಿ, ಕಾಟೇರ, ಗಜ.
ಯಾಕಿಷ್ಟ ಈ ಮೂವಿ?
ಮೇಡಮ್, ನಾವು ರೈತರು, ನಮಗೆ ಕಾಟೇರ ತುಂಬ ಇಷ್ಟ. ರೈತರ ಬಗ್ಗೆ ತುಂಬ ಮಾತಾಡಿದ್ದಾರೆ, ಇಷ್ಟ. ಸಾರಥಿಲಿ ನಾವು ಆಟೋ ಓಡಿಸ್ತೀವಿ, ಆಟೋ ಡ್ರೈವರ್ಸು. ಸಾರಥಿ ಅಂದರೆ ಇಷ್ಟ. ಗಜ ಹೇಳಿದೆ ನಾನು, ಲವರ್ ಬಾಯ್, ಅದಕ್ಕೆ ಗಜ ಅಂತ ಹೇಳಿದೆ ಮೇಡಮ್.